ಇಲ್ಲೇ ಇಟ್ಟಿರಿ, ಇಲ್ಲೇ ಒಳಗಡೆ.
ಇದು ಆಗ್ಲೇ ನಿಂತ್ಕೊಳ್ಳಿ ನೀವು, ಎಲ್ಲರೂ ಬರ್ಲಿ ಬೇಕಾರೆ. ಅಣ್ಣ, ಹಿಂದ್ಗಡೆ ನಿಂತ್ಕಣ. Sir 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 sir. ಅಣ್ಣ, ಹಂಗೆ ನಿಂತ್ಕೊಳ್ಳಿ, ಹಂಗೆ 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 ರೀ.
ಹವಾಮಾನ ಏರುಪೇರುವುದರಿಂದ, ಅತಿ ಹತ್ತದೃಷ್ಟಿ ಇರೋದ್ರಿಂದ ವರುಣಾ ಕ್ಷೇತ್ರದ ಬೊಕ್ಕಳ್ಳಿ ಗ್ರಾಮದಲ್ಲಿ ನರ ಸಂತ್ರಸ್ತರಿಗೆ ಏನು ಗಂಜಿ ಕೇಂದ್ರದಲ್ಲಿ ವಿಪರೀತ ಪ್ರಭಾವ ಇರೋದು, ಮತ್ತೆ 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 ಪ್ರವಾಹ ಬರ್ತಿರೋದ್ರಿಂದ ಗಂಜಿ ಕೇಂದ್ರದಲ್ಲಿ 100 ಕುಟುಂಬಗಳು ವಾಸ ಇರುತ್ತಿದ್ದರು. ಅದರಿಂದ ನಮ್ಮ ತಾಯಿ ಊರು ಬೊಕ್ಕಳಿ ಆಗೋದ್ರಿಂದ ಅಲ್ಲಿಗೆ ಏನಾದ್ರು ಒಂದು ಸಹಾಯ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರ್ತಿದ್ರು. ಅವರ ಕೈಲಿ ಕೊಡಿಸ್ಬೇಕು ಅಂದ್ಕೊಂಡು ಅವರ ಪುತ್ರ ಮತ್ತು ಎಸ್ ಸಿ ಮಾದೇವಪ್ಪನವರು ಬಂದರು. ಅವರ ಮುಖಾಂತರವಾಗಿ 100 ಜನಕ್ಕೆ ಒಳ್ಳೆ ಕ್ವಾಲಿಟಿವಾದ ಬೆಡ್ಶೀಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಅವರು ಏನು ಈ ಚಳಿಗಾಲದಲ್ಲಿ ಸುರಕ್ಷಿತವಾಗಿರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಅದನ್ನು ಕೊಟ್ಟಿದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.